ಈಗ ಸುದ್ದಿಗಳ ವಿವರ. ನಾಡಿನ ಪ್ರಸಿದ್ಧ ಬಂಡಿ ಹಬ್ಬಗಳಲ್ಲಿ ಒಂದಾಗಿರುವ ಅಂಕೋಲಾದ ಶಕ್ತಿ ದೇವತೆ ಶ್ರೀ ಶಾಂತಾದುರ್ಗೆಯ ಬಂಡಿ ಹಬ್ಬ ಮೇ 23ರ ಗುರುವಾರದಂದು ವಿಜೃಂಭಣೆಯಿಂದ ನಡೆಯಲಿದೆ. ಅದರ ಪೂರ್ವಭಾವಿಯಾಗಿ ದೇವರ ಕರೆಯುವ ಕಾರ್ಯಕ್ರಮ ಸಂಪ್ರದಾಯಬದ್ಧವಾಗಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನಡೆಯಿತು.
ಕನ್ನಡ ಕರಾವಳಿಯ ವಿಶಿಷ್ಟ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ಬಂಡಿ ಹಬ್ಬವೂ ಒಂದಾಗಿದೆ. ವಿಶ್ವ ಪ್ರಸಿದ್ಧಿ ಪಡೆದ ಶ್ರೀ ಶಾಂತಾದುರ್ಗಾ ದೇವಿಯ ಬಂಡಿ ಹಬ್ಬವನ್ನು ಅಂಕೋಲಾ ಬಂಡಿ ಹಬ್ಬ ಎಂದೇ ಕರೆಯಲಾಗುತ್ತಿದ್ದು, ಈ ವರ್ಷ ಮೇ 23ರ ಗುರುವಾರ ವಿಜೃಂಭಣೆಯಿಂದ ನಡೆಯಲಿದೆ. ಅಕ್ಷಯ ತೃತೀಯದಿಂದ ಆರಂಭವಾಗಿ 14 ದಿನಗಳವರೆಗೆ ನಡೆಯುವ ಈ ಆಚರಣೆಯ ಮಧ್ಯೆ 10ನೇ ದಿನ ನಡೆಯುವ ಬಂಡಿ ಹಬ್ಬದ ವಿಶೇಷತೆಗಳಲ್ಲೊಂದಾದ ದೇವರು ಕರೆಯುವ ಶಾಸ್ತ್ರ ಮೇ 20ರ ಸೋಮವಾರ ಸಕಲ ಧಾರ್ಮಿಕ ಸಂಪ್ರದಾಯಗಳೊಂದಿಗೆ ಸಡಗರ ಸಂಭ್ರಮದಿಂದ ನಡೆಯಿತು. ಕುಂಬಾರಕೇರಿಯ ಕಳಸ ದೇವಾಲಯದಿಂದ ವಾದ್ಯ ಮೇಳಗಳೊಂದಿಗೆ ಶ್ರೀದೇವರ ಕಳಸದ ಮೆರವಣಿಗೆ ಕದಂಬೇಶ್ವರ ದೇವಸ್ಥಾನಕ್ಕೆ ತೆರಳಿ ನಂತರ ಲಕ್ಷೇಶ್ವರ ಐಸ್ ಫ್ಯಾಕ್ಟರಿ ಮಾರ್ಗವಾಗಿ ಅಲ್ಲಿನ ಭಕ್ತರ ಆರತಿ ಸೇವೆ ಸ್ವೀಕರಿಸುತ್ತಾ ಲಕ್ಷೇಶ್ವರ ಕೆರೆಕಟ್ಟ ಗದ್ದೆ ಬಯಲು ಪ್ರವೇಶದತ್ತ ನಡೆಯಿತು. ಅಲ್ಲಿ ಕೆಲವು ಭಕ್ತರು ದೊಡ್ಡ ಹೂವಿನ ಹಾರದ ಮಾಲೆಗಳನ್ನು ಸಮರ್ಪಿಸಿ ಆರತಿ ಸೇವೆ ನೀಡಿ ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿದರು. ನಂತರ ಗದ್ದೆ ಬಯಲು ಪ್ರದೇಶ ದಾಟಿ ಹನುಮಟ್ಟ ವಂದಿಗೆ ಮಾರ್ಗವಾಗಿ ತೆರಳಿ ಅಲ್ಲಿ ಭಕ್ತರಿಂದ ಪೂಜಾ ಸೇವೆಗಳನ್ನು ಸ್ವೀಕರಿಸಿ ಬೋಳೆ ಹೊಸಗದ್ದೆ ಬೊಮ್ಮಯ್ಯ ದೇವರ ಗುಡಿಗೆ ತೆರಳಿ ಶ್ರೀ ಬೊಮ್ಮಯ್ಯ ದೇವರನ್ನ ಹಬ್ಬಕ್ಕೆ ಕರೆಯುವ ಸಂಪ್ರದಾಯ ನಡೆಸಲಾಯಿತು. ನಂತರ ಕೆರೆಕಟ್ಟೆ ಮೂಲಕ ವಾಪಸ್ಸಾಗಿ ಕಾಳಮ್ಮ ದೇವರ ಎದುರು ಮಂಡಿ ಉರಿ ಸಾಂಪ್ರದಾಯಿಕ ಕರೆ ನೀಡಿತು. ಇದಕ್ಕಾಗಿಯೇ ಕಾದು ನೆರೆದಿದ್ದ ಸಾವಿರಾರು ಭಕ್ತರು ಮೈ ರೋಮಾಂಚನಗೊಳಿಸುವ ಈ ದೃಶ್ಯವನ್ನ ಕಣ್ತುಂಬಿಕೊಂಡು ಧನ್ಯತೆ ಮೆರೆದರು. ಅಂಕೋಲಾದ ಕಿರು ಬಂಡಿ ಹಬ್ಬ ಎಂಬಷ್ಟರ ಮಟ್ಟಿಗೆ ಪ್ರಸಿದ್ಧಿ ಪಡೆದ ದೇವರ ಕಳಸ ಮಂಡಿಯೂರುವ ಶುಭ ಗಳಿಗೆಯಲ್ಲಿ ಭಕ್ತರ ಹರ್ಷೋದ್ಗಾರ, ಕರತಾಡನದ ಮೂಲಕ ಜಾತ್ರೆಯ ವಾತಾವರಣ ಕಂಡುಬಂತು. ದಾರಿಯುದ್ದಕ್ಕೂ ಅಸಂಖ್ಯ ಭಕ್ತರು ಆರತಿ ಸೇವೆ, ವಿಶೇಷ ಹೂವಿನ ಹಾರ ಸಮರ್ಪಿಸಿ ಭೂಮಿ ತಾಯಿಯಲ್ಲಿ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿಕೊಂಡರು. ಲಕ್ಷೇಶ್ವರ ಕೆರೆಕಟ್ಟೆ ಭಾಗದ ನಾಗರಿಕರು, ಭಕ್ತರು ಸೇರಿ ರಸ್ತೆಯ ಇಕ್ಕೆಲೆಗಳಲ್ಲಿ ವಿಶೇಷ ದೀಪಾಲಂಕಾರ ಮಾಡಿ ಹಬ್ಬದ ಕಳೆ ಹೆಚ್ಚಿಸಿದರು. ಪಟ್ಟಣದ ಪೌರಕಾರ್ಮಿಕ ಬಂಧುಗಳ ವಸತಿಗೃಹದ ಹತ್ತಿರ ಸಹ ವಿಶೇಷ ದೀಪಾಲಂಕಾರ, ಚಿತ್ತಾಕರ್ಷಕ ದೊಡ್ಡ ದೊಡ್ಡ ರಂಗೋಲಿಗಳು ಗಮನ ಸೆಳೆದವು. ಹನುಮಟ್ಟ, ವಂದಿಗೆ ಇತರೆಡೆ ಆಕರ್ಷಕ ತಳಿರು ತೋರಣಗಳು ಕಂಡುಬಂದವು. ಮೇ 23ರಂದು ಗುರುವಾರ ಅಂಕೋಲಾ ಬಂಡಿ ಹಬ್ಬ ಜರುಗಲಿದ್ದು, ದೇಶ ವಿದೇಶಗಳಲ್ಲಿ ನೆಲೆಸಿರುವ ಅಂಕೋಲಿಗರು ಸೇರಿ ಭೂಮಿ ತಾಯಿ ಶಾಂತಾದುರ್ಗೆಯ ಹತ್ತಾರು ಸಾವಿರ ಭಕ್ತರು ಪಾಲ್ಗೊಳ್ಳಲಿದ್ದಾರೆ.
Canara plus news, Ankola.